ನೀವಿಲ್ಲಿ ನಿಂತ್ಕೊಳಂಗಿಲ್ಲ, ನಿಮ್ ಮೇಲೆ ಕೇಸ್ ಆಗುತ್ತೆ. ನಾವ್ ಏನ್ ತಪ್ಪು ಮಾಡಿದೀವಿ? ಈ ಮರಾಠಿಗರಿಂದ ನಮ್ಗೆ ಆಗ್ತಾ ಇರೋ ತೊಂದರೆಗಳನ್ನ ನಾವು ಎದುರಿಸ್ತಾ ಇದ್ದೀವಿ. ಕನ್ನಡಿಗರು ಯಾರು ಬಲೆ ಹಾಕೊಂಡು ಕೂತಿಲ್ಲ. ಹದಿನೈದು ಸಾವಿರ ಅಂದ್ರೆ ಅವ್ನು ವರ್ಷಾನ್ಗಟ್ಲೆ ಇದ್ರೆ ಅವ್ನು ಅದೇ ಪೇಮೆಂಟ್.
ಹೇಗೆ ಬೆಂಬಲ ವ್ಯಕ್ತವಾಗ್ತಾ ಇದೆ?
ನಿಜವಾಗ್ಲೂ ನಮ್ಮ ಅಣ್ಣವ್ರು ಹೇಳಿದ ಪ್ರಕಾರ, ನಮ್ಮ ರಾಜ್ಯ ಅಧ್ಯಕ್ಷರು ಹೇಳಿದ ಪ್ರಕಾರ ತುಂಬಾ ಅತ್ಯುತ್ತಮವಾಗಿ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ಬಂದು ಯಶಸ್ವಿ ಆಗ್ತಾ ಇದೆ ಅನ್ನೋ ಒಂದು ಕಾರಣಾಂತರದಿಂದ ಇವತ್ತು ನಮ್ಮ ಕನ್ನಡಿಗರು ಬೆಂಬಲ ಕೊಡ್ತಾ ಇದ್ದಾರೆ. ಇವತ್ತು ಎಲ್ಲಾ ಕಡೆಯಿಂದ, ಇವತ್ತು ನಮ್ಮ ಬೆಂಗಳೂರು ಮಾತ್ರ ಅಲ್ಲ, ನಮ್ಮ ರಾಜ್ಯದಾದ್ಯಂತ ಒಂದೊಂದು ಜಿಲ್ಲೆಗಳಲ್ಲಿ ಕೂಡ ಬೆಳಗಿನಿಂದಾನೇ ನೀವು ನೋಡ್ತಾ ಇರ್ಬೋದು ಅಂತ ಅತ್ಯುತ್ತಮವಾದಂತ ಬಂದ್ ಆಗ್ತಾ ಇದೆ. ಇವತ್ತು ನಮ್ಮ ಬೆಂಗಳೂರಿನಲ್ಲಿ ಬರ್ಬೇಕಾದ್ರೆ ಒಂದು ಜಾಗದಲ್ಲಿ ಹೋಗಿ ಒಂದ್ ಎರಡು ನಿಮಿಷ ಶಾಲ್ ಹಾಕೊಂಡು ನಿಂತಿದ ತಕ್ಷಣ ನಮ್ಮನ್ನ ಕೈದಿಗಳ ರೀತಿಯಲ್ಲಿ, ಸರ್ ನೀವಿಲ್ಲಿ ನಿಂತ್ಕೊಳಂಗಿಲ್ಲ, ನಿಮ್ ಮೇಲೆ ಕೇಸ್ ಆಗುತ್ತೆ, ನೀವ್ ಈ ರೀತಿಯಾಗಿ ನಿಂತ್ಕೊಂಡ್ರೆ ನಾವ್ ಇನ್ನೊಂದ್ ಎರಡು ನಿಮಿಷದಲ್ಲಿ ನಿಮ್ಮನ್ನ ಅರೆಸ್ಟ್ ಮಾಡ್ಬೇಕಾಗುತ್ತೆ. ನಾವ್ ಏನ್ ತಪ್ಪು ಮಾಡಿದೀವಿ? ನಾವ್ ಯಾರಿಗಾಗಿ ಬಂದಿದೀವಿ? ನಮ್ ಮನೆಗಾಗಿ ಬಂದಿದೀವ? ಇಲ್ಲ ನಮ್ಮ ಹೆಂಡತಿ ಮಕ್ಕಳಿಗೆ ಒಂದ್ ನ್ಯಾಯ ಕೊಡಿ ಅಂತ ಬಂದಿದೀವ? ಇಲ್ಲ ನಮಗ್ ದುಡ್ಡು ಕೊಡಿ ಅಂತ ಬಂದಿದೀವ? ಇಲ್ಲ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಗ್ತಾ ಇರುವಂತ ಅನೇಕ ಈ ಹೊರ ರಾಜ್ಯಗಳ ಪುಂಡರು, ಈ ಎಂ ಇ ಎಸ್ ಅವರು, ಈ ಮರಾಠಿಗರಿಂದ ನಮ್ಗೆ ಆಗ್ತಾ ಇರೋ ತೊಂದರೆಗಳನ್ನ ನಾವು ಎದುರಿಸ್ತಾ ಇದೀವಿ. ಇವತ್ತು ಒಂದು ನಮ್ಮ ಕರ್ನಾಟಕದ ಒಂದು ಕಂಡಕ್ಟರ್ನ ಅಂತ ಅವಮಾನ ಮಾಡಿ ಅಂತ ರೀತಿಯಾದಂತ ತೊಂದರೆ ಕೊಟ್ಟು ಒಡೆದು ಪಾಪ ಅವ್ರು ಬಂದಾಗ ಅವರು ಅವ್ರ ಹೇಳಿಕೆ ಕೇಳುವಾಗ ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ಇವತ್ತು ನಾವು ಕನ್ನಡಿಗರು ಯಾರು ಬಲೆ ಹಾಕೊಂಡು ಕೂತಿಲ್ಲ. ಇವತ್ತು ಹೇಳಿದ ಪ್ರಕಾರ ನಾವು ಇರೋದೂನು ಇನ್ ಮುಂದೆನು ಸತ್ರು ನಾವು ಸತ್ ಮೇಲೆ ನಮ್ಮ ಪೀಳಿಗೆಗಳಿಗೂ ನಾವ್ ಹೇಳೋ ಪ್ರಕಾರ ಈ ಬೆಂಕಿನ ನಾವು ಹಚ್ಚಿ ಹಚ್ತೀವಿ. ಯಾಕಂದ್ರೆ ಇದು ನಮ್ಮ ಕನ್ನಡ ನಾಡು, ನಮ್ಮ ಉಸಿರು, ನಮ್ಮ ಜೀವ, ನಮ್ಮ ರಕ್ತ ನಮ್ಮ ಕನ್ನಡ ನಾಡು ಕೊಡೋದಕ್ಕೆ ನಾವು ರೆಡಿ ಆಗಿದ್ದೀವಿ. ಇವತ್ತು ನಮ್ಮನ್ನ ತಗೊಂಬಂದ್ ನೀವು ಒಳಗಡೆ ಹಾಕೊಂಡಿದ್ದೀರಾ ಅಂತ ನಮಗೆ ಇದಿಲ್ಲ. ಇವತ್ತು ಎಲ್ಲಿ ಬಂದು ಇದು ಆಗ್ತಾ ಇದೆ ಅಂತ ಇವತ್ತು ಬಂದು ಯಶಸ್ವಿ ಆಗ್ತಾ ಇದೆ, ಅಲ್ಲಲ್ಲಿ ನಡೀತಾ ಇದೆ. ಪೊಲೀಸ್ ಅವ್ರಿಗೆ ಗೊತ್ತು. ಇವತ್ತು ಸರ್ಕಾರ ಏನ್ ಮಾಡಿದ್ದಾರೆ, ಪೊಲೀಸ್ ಅವ್ರನ್ನ ನಮ್ಮನ್ನ ನಮ್ಮ ಮೇಲೆ ಎದುರು ಬಿಟ್ಟು ನಮ್ಮನ್ನ ಎದುರು ತೋರ್ಸ್ಕೊಂಡು ಬೇಡ ನೀವು ಇರಬಾರ್ದು ಅಂತ ನಮ್ಮನ್ನ ತಗೊಂಬಂದು ಒಂದು ಗೂಡಲ್ ಗೂಡಾಗ್ತಾ ಇದ್ದಾರೆ. ಆದ್ರೂ ನಮ್ಮ ಕರ ನಮ್ಮ ಹೋರಾಟನ ನಿಲ್ಸಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ನೀವು ಎಚ್ಚೆತ್ಕೊಂಡು ಈ ರೀತಿಯಾದಂತ ಪುಂಡ್ರಗಳನ್ನ, ಇಂಥದವ್ರನ್ನ ಕೂಡಲೇ ಅವ್ರನ್ನ ಕೈದಿಗಳನ್ನ ಮಾಡಿ ನಮಗೆ ನ್ಯಾಯ ಕೊಡಿಸ್ಬೇಕು. ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ ಕನ್ನಡಿಗರಿಗೆ ಮಾನ್ಯತೆ ಕೊಡಬೇಕು. ಕೆಲಸದಲ್ಲಾಗ್ಲಿ ಎಲ್ಲಾ ಜಾಗದಲ್ಲಿ ನೀವೇ ನೋಡಿದೀರಾ, ಇವತ್ತು ನೀವು ಪ್ರೆಸ್ ಮೀಟ್ ಇದ್ದೀರಾ, ನೀವೇ ನೋಡಿದೀರಾ, ಎಲ್ಲೇ ಹೋಗ್ಲಿ ಒಬ್ಬ ಕನ್ನಡಿಗನ ನೋಡೋಕೆ ತುಂಬಾ ಕಷ್ಟ ಆಗ್ತಾ ಇದೆ. ಒಂದು ಹೋಟ್ಲಾಗ್ಲಿ, ಪೆಟ್ರೋಲ್ ಬಂಕ್ ಆಗ್ಲಿ, ಯಾವುದೇ ಹಾಸ್ಪಿಟ್ಲ್ಗಳಲ್ಲಾಗ್ಲಿ ಎಲ್ಲ ಹೊರದವ್ರೆ. ಇವತ್ತು ನಮ್ಮ ಕನ್ನಡಿಗರು ಕೇಳಿದ್ರೆ ಕನ್ನಡ ಮಾತಾಡಪ್ಪ ಅಂದ್ರೆ ಕನ್ನಡ ಇಲ್ಲ ಅಂತ ನಾವು ಅವಾಗ ನಮ್ಮ ಹೊಟ್ಟೆ ಉರಿತದೆ. ಯಾಕೆಂದ್ರೆ ನಾವು ಇವತ್ತು ನಮ್ಮ ಕರ್ನಾಟಕದಲ್ಲಿ ಬಂದು ನಮ್ಮ ಕನ್ನಡ ಮಣ್ಣು, ನಮ್ಮ ಕನ್ನಡ ನೀರು, ನಮ್ಮ ಕನ್ನಡ ಊಟ ಇಲ್ಲಿ ದುಡ್ಕೊಂಡು ನೀನ್ ಹೋಗೋದಿಕ್ಕೆ ಇವತ್ತು ನಮ್ಮ ಮೇಲೆ ನೀನ್ ಆ ರೀತಿಯಾಗಿ ದೌರ್ಜನ್ಯಗಳು ಮಾಡ್ತಾ ಇದ್ದೀರಾ. ಇವತ್ತು ಕನ್ನಡಿಗರಿಗೆ ಮರ್ಯಾದೆನೇ ಇಲ್ಲ. ಕನ್ನಡಿಗರು ಏನಾದ್ರೂ ಒಂದ್ ಕೆಳಕ್ ಬಂದ್ರೆ ನೋಡಿ, ಹೆಣ್ಮಕ್ಳು ಅವ್ರ ಮನೆಗಳಲ್ಲಿ ಕಷ್ಟ ಇದೆ ರೀ, ಅವ್ರ ಕೆಲ್ಸಗಳಿದೆ, ಎಲ್ಲಾ ಬಿಟ್ಟು ಇವತ್ತು ಯಾತಕ್ಕಾಗಿ ಹೋರಾಟಕ್ಕೆ ಬಂದಿದ್ದಾರೆ? ಮನುಷ್ಯಾಕ್ಷಿ ಇಲ್ವಾ? ಕುತ್ಕೊಂಡು ಇವತ್ತು ಅಣ್ಣ ಹೇಳದಂಗ್ ಪ್ರಕಾರ ಹನಿ ಟ್ರಾಪು ಆ ಟ್ರಾಪು ಅನ್ಕೊಂಡು ನಿಮ್ ಪಕ್ಕದಲ್ಲೇ ಇದಾರ್ರಿ ನಿಮ್ ನಿಮ್ ದಶ್ಮನ್ಗಳು. ನಿಮ್ಮನ್ನ ನೀವು ಸರಿಪಡಿಸ್ಕೊಳ್ರಿ. ಇವತ್ ನಾನು ಒಂದೇ ಒಂದ್ ಕೇಳ್ಕೊಂತೀನಿ ರಾಜ್ಯಕ್ಕೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಸಾಹೇಬರಿಗೆ, ಹೊರ ನಮ್ಮ ವಿರೋಧ ಪಕ್ಷ ನಾಯಕರುಗಳು ಕೂಡ ನಿಮ್ಮ ನಿಮ್ಮ ಜಗಳಗಳನ್ನ ಬಿಟ್ಟು ರಾಜ್ಯದಲ್ಲಿ ಏನಾಗ್ತಾ ಇದೆ, ಜನಗಳಿಗೆ ಏನ್ ತೊಂದರೆ ಆಗ್ತಾ ಇದೆ, ಏನ್ ಅನ್ಯಾಯ ಆಗ್ತಾ ಇದೆ, ಅದನ್ನ ಫಸ್ಟ್ ಗಮನಕ್ಕೆ ತಗೊಳ್ಳಿ. ರಾಜ್ಯದಲ್ಲಿ ಯಾರಿಗೆಲ್ಲ ಯಾವೆಲ್ಲ ರೇಟ್ಗಳು ಎಕ್ಕಿಸ್ತಾ ಇದ್ದೀರಾ. ಇದ್ದಕ್ಕಿದ್ದಂಗೆ ನಿಮ್ಮ ಇಷ್ಟದ ಪ್ರಕಾರ ರೇಟ್ಗಳು ಎಕ್ಕಿಸ್ತಾ ಇದ್ದೀರಾ. ಸರಿ, ನೀವು ಒಂದೊಂದ್ ದಿನಾನು ಒಂದೊಂದ್ ಕ್ಷಣನೂ ಕೂಡ ನಿಮ್ಗೆ ರಾತ್ರಿ ಹನ್ನೆರಡು ಗಂಟೆ ಕುತ್ಕೊಂಡು ಮೀಟಿಂಗ್ ಮಾಡ್ತೀರಾ, ರೇಟ್ ಎಕ್ಕಿಸ್ಬಿಡ್ತೀರಾ. ಆದ್ರೆ ಪೇಮೆಂಟ್ ಯಾವತ್ತಾದ್ರೂ ಒಬ್ರಿಗಾದ್ರೂ ಎಕ್ಸಿದ್ದೀರಾ? ಹದಿನೈದು ಸಾವಿರ ಅಂದ್ರೆ ಅವ್ನು ವರ್ಷಾನ್ಗಟ್ಲೆ ಇದ್ರೆ ಅವ್ನು ಅದೇ ಪೇಮೆಂಟ್, ಹತ್ತು ಸಾವಿರ ಇದ್ರೆ ಅವ್ನಿಗೆ ಅದೇ ಪೇಮೆಂಟ್. ಆದ್ರೆ ನಿಂದು ಬದಲಾವಣೆಗಳು ಮಾತ್ರ ನಿಮ್ದು ನಡೀತಾ ಇರ್ತದೆ. ಇದಕ್ಕೆ ಸಾರ್ ಸಾಲಿಲ್ಲ, ಇವ್ರು ಕೊಡಕ್ ಸಾಲಿಲ್ಲ ಅಂತಾನೆ ನೀವು ಮಾಡ್ತಾ ಇದ್ದೀರಾ, ಎಲ್ಲ ಜನಗಳ ಮೇಲೆ ಆಗ್ತಾ ಇದ್ದೀರಾ. ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ನಾವು ಕರವೇ ಸ್ವಾಭಿಮಾನಿ ಸೇನೆಯಿಂದ ಬೆಂಗಳೂರು ಅಧ್ಯಕ್ಷ ನವೀನ್ ಮಾತಾಡ್ತಾ ಇದ್ದೀನಿ, ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಇದನ್ನ ನಿಮ್ಮ ಹತ್ರ ನಾವು ಕೋರಿಕೆ ಕೇಳ್ತಾ ಇಲ್ಲ, ಎಚ್ಚರಿಕೆ ಕೊಡ್ತಾ ಇದೀವಿ. ಎಚ್ಚೆತ್ಕೊಂಡು ನಡೀತಾ ಇರೋ ಅನ್ಯಾಯನ ತಡೆಗಟ್ಟಿ ನಮ್ಮ ಈ ನಮ್ಮ ಕರ್ನಾಟಕದಲ್ಲಿರೋ ಹೊರ ರಾಜ್ಯಗಳ ಪುಂಡರನ್ನ ನೀವು ಕಡೆಗಾಣಿಸ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರ ಹೋರಾಟ ನಡೀತದೆ. ನಮ್ಮನ್ನ ಅರೆಸ್ಟ್ ಮಾಡಿದ್ರು ಪರವಾಗಿಲ್ಲ, ನಮ್ಮನ್ನ ಸಾಯಿಸಿದ್ರು ಪರವಾಗಿಲ್ಲ, ಇಪ್ಪತ್ನಾಲ್ಕು ಗಂಟೆ ನಮ್ಮ ಕನ್ನಡಿಗರು ಹೋರಾಟ ಮಾಡೋದಕ್ಕೆ ನಾವು ಸದಾ ಸಿದ್ಧರಾಗಿದ್ದೀವಿ.
ಬಿ ಎಂ ಆರ್ ಸಿ ಎಲ್ಗೆ ಕನ್ನಡಕ್ಕೆ ಆದ್ಯತೆ ಕೊಡಬೇಕು ಅಂತ ಹೇಳಿ ಈಗ ಹೇಳಿದಿರಲ್ಲ.
ಮಾತಾಡ್ ಮಾತಾಡ್ ಅದಾಯ್ತು.
ಈಗ ಈ ಮ್- ಮೊನ್ನೆ ಅಷ್ಟೇ B M R C L ಅಲ್ಲಿ ಕಾಲ್ಫರ್ ಆಗಿತ್ತು. ಅವ್ರು ನೋಡಿದ್ರೆ ಎಲ್ಲರೂ ಎರಡು ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇರೋರು ಬೇಕು ಅಂತಾರೆ. ಎಲ್ಲಿ ಸಿಗ್ತಾರೆ ಎಕ್ಸ್ಪೀರಿಯನ್ಸ್? ಈಗ ಅಷ್ಟೇ B M R C L open ಆಗಿರೋದು. ಸೊ ಎಕ್ಸ್ಪೀರಿಯನ್ಸ್ ಎಲ್ಲಿಂದ ಅಂದ್ರೆ ಎಲ್ಲ ತಮಿಳ್ನಾಡು ಅಲ್ಲಿ ಇಲ್ಲಿಂದ ತಗೊಳ್ಳೋದಕ್ಕೆ ಅವರು ಆ ಇದು ಮಾಡ್ತಾ ಇದ್ದಾರೆ. ಸೊ ಅದರಿಂದ ಕನ್ನಡದವ್ರಿಗೆ ಆದ್ಯತೆ ಕೊಡಬೇಕು ಅಂತ ಕೇಳ್ಕೊಂಡು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವ್ರಿಗೆ ವಿನಂತಿ.